Ashwaveega News ಜೊತೆ ಮಾತನಾಡೋದಕ್ಕೆ ಆರ್ ಆರ್ ನಗರದ ಶಾಸಕರಾದಂತ munirathna ಅವರಿದ್ದಾರೆ, ಅವರೊಟ್ಟಿಗೆ ಮಾತಾಡಿಸ್ತಾ ಹೋಗೋಣ. ಸರ್ ನಮಸ್ತೆ ಸರ್. ಇವತ್ತು ಧರ್ಮಸ್ಥಳ ಚ- ಈ ಹಿಂದೆ ಧರ್ಮಸ್ಥಳ ಚಲೋ ಮಾಡಿದ್ರಿ, ಇವತ್ತು ಧರ್ಮಸ್ಥಳದಲ್ಲಿ ಬೃಹತ್ ಸಮಾವೇಶ ಮಾಡ್ತಿದ್ದೀರಾ. ಏನ್ ಸಂದೇಶ ರವಾನೆ ಮಾಡೋದಕ್ಕೆ ಮಾಡ್ತಿದ್ದೀರಾ ಸರ್? ಇದಕ್ಕೆ ಸರ್ಕಾರ ಕೂಡ ದೊಡ್ಡ ಮಟ್ಟದ ವಿರೋಧ ವ್ಯಕ್ತಪಡಿಸ್ತಿದೆ, ಇದು ಕೇವಲ ರಾಜಕೀಯ ಲಾಭಕ್ಕಷ್ಟೇ ಇವರ ಸಮಾವೇಶ, ಇವರ ಹೋರಾಟಗಳು ಅಂತ.
ಈಗ ಧರ್ಮಸ್ಥಳದಲ್ಲಿ ನಾವು ಹೋರಾಟ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ನಾವೇನು ಬೇರೆಯವ್ರ ವಿರುದ್ಧ ಹೋರಾಟ ಮಾಡ್ತಾ ಇಲ್ಲ, ಧರ್ಮದ ಬಗ್ಗೆ ನಾವು ರಕ್ಷಣೆಗೋಸ್ಕರ ಹೋರಾಟ ಮಾಡ್ತೀವಿ. ಕಾಂಗ್ರೆಸ್ನವರು ಇದನ್ನೇನಾದ್ರು ತಪ್ಪು ತಿಳ್ಕೊಂಡ್ರೆ ಅದು ತಪ್ಪು ಅಂತ ನಾನು ಹೇಳ್ತೀನಿ.
ಸರ್, ಈಗಾಗಲೇ ಇಲ್ಲಿವರೆಗೂ ಕೂಡ ಸುಮ್ಮನೆ ಇದ್ದಂತ ಬಿಜೆಪಿ ಅಂದ್ರೆ ಎಸ್ ಐ ಟಿ ರಚನೆ ಆಗಿರೋ ಒಂದು ಹನ್ನೆರಡು ದಿವಸದವರೆಗೂ ಕೂಡ ಸುಮ್ಮನೆ ಇದ್ರು, ಆಮೇಲೆ ಯಾಕೆ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದ್ರು ಅಂತ ಆರೋಪ ಮಾಡ್ತಿದ್ದಾರೆ ಸರ್. ಅದಕ್ಕೆ
ನಾವು ತನಿಖೆ ನಡೆಯುವಂತ ಸಂದರ್ಭದಲ್ಲಿ ಯಾರು ಹಸ್ತಕ್ಷೇಪ ಮಾಡಬಾರ್ದು, ಅದಕ್ಕೋಸ್ಕರ ಸ್ವಲ್ಪ ಸಮಯ ಕೊಟ್ಟಿದ್ದು. ಆ ಸಮಯ ಇವಾಗೆಲ್ಲ ಬುರುಡೆ ಗ್ಯಾಂಗ್ ಏನು ಎಷ್ಟು ಇಪ್ಪತ್ತಡಿ ಆಗಿದ್ರು ನೀರು ಬರ್ತಾ ಇದೆ, ಬುರುಡೆ ಸಿಕ್ಲಿಲ್ಲ. ಹಂಗಾಗಿ ಇವಾಗ ಸುಳ್ಳು ಅಂತ ಗೊತ್ತಾದ್ಮೇಲೆ ನಾವು ಹೋರಾಟ ಹೋರಾಟ
ಸರ್, ಇವತ್ತು ನಿಮ್ಮ ಹೋರಾಟದಲ್ಲಿ ಏನ್ ಆಗ್ರಹ ಮಾಡ್ತೀರಾ ಸರ್ ಸರ್ಕಾರಕ್ಕೆ?
ಹಿಂದೂ ಧರ್ಮ ಉಳಿಬೇಕು, ಹಿಂದುತ್ವ ಉಳಿಬೇಕು, ಧರ್ಮಸ್ಥಳ ರಕ್ಷಣೆ ಆಗ್ಬೇಕು, ಅವ್ರ ಮೇಲೆ ಸರಿಯಾದ ರೀತಿನಲ್ಲಿ ತನಿಖೆ ಆಗ್ಬೇಕು.
ಸರ್, ಕೊನೆಯದಾಗಿ ಸರ್, ಈಗಾಗಲೇ ಎನ್ ಐ ಕೊಡಬೇಕು ಅಂತ ನಿಮ್ಮ ಆಗ್ರಹ ಇದೆ, ಇದು ಎನ್ ಐ ಕೊಡೋ ಅಗತ್ಯತೆ ಇಲ್ಲ, ಎಸ್ ಐ ಟಿ ತನಿಖೆ ಮಾಡ್ತಿದೆ ಅಂತ ಸಿಎಂ ಅವರು ಹೇಳ್ತಿದ್ದಾರೆ.
ಅದು ನಮ್ಮ ರಾಜ್ಯಾಧ್ಯಕ್ಷರು ತೀರ್ಮಾನ ಮಾಡ್ತಾರೆ.